ಕರ್ನಾಟಕ ಸರ್ಕಾರದ ಮಾಜಿ ಸಭಾಪತಿ ವೀರಣ್ಣ ಮತ್ತಿಕಟ್ಟೆ ಅವರ ಸುಪುತ್ರ ವಿಜಯ್ ಮತ್ತಿಕಟ್ಟೆ ಅವರು ಶನಿವಾರ ಶಿರಾ ತಾಲೂಕಿನ ಯರಗುಂಟೆಯಲ್ಲಿರುವ ಹೆಸರಾಂತ ಜೀನಿ ಕಂಪನಿಗೆ ಭೇಟಿ ನೀಡಿದ್ರು.
ಎಷ್ಟೋ ಜನ ಸೈಡ್ ಎಫೆಕ್ಟ್ ಮಾಡ್ಕೊಂಡಿದ್ರು. ನಮ್ಮ ಸ್ಲಿಮ್ಮು ಅಷ್ಟು ಎತ್ತರ ಆಗ್ತಾ ಇದೆ ಸರ್.
ಹೌದೌದು.
ಜೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್ ಅವರೊಡನೆ ಮಾತನಾಡಿದ ಅವರು, ಪ್ರಸ್ತುತ ನವೀನ ರೀತಿಯ ಆಹಾರ ಪದ್ಧತಿಯಿಂದ ನಮ್ಮ ದೇಶದ ಮಕ್ಕಳು ಹಾಗೂ ಯುವ ಪೀಳಿಗೆ ಅಪೌಷ್ಟಿಕತೆಯಿಂದ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ಪೌಷ್ಟಿಕಯುಕ್ತ ಆಹಾರ ನೀಡಲು ಶ್ರಮಿಸುತ್ತಿರುವ ನಿಮ್ಮ ಸಂಸ್ಥೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬೆಳಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಶ್ರೀ ರೋಹಿತ್ ರಾಜು, ರಾಜ್ಯ ಕಾರ್ಯದರ್ಶಿಗಳು, ಸಾಮಾಜಿಕ ಮಾಧ್ಯಮ ವಿಭಾಗ ಮತ್ತು ಶ್ರೀ ಸಂಜಯ್ ಎಸ್ ಗೌಡ, ರಾಜ್ಯ ಕಾರ್ಯದರ್ಶಿಗಳು, ಸಾಮಾಜಿಕ ಮಾಧ್ಯಮ ವಿಭಾಗ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವಿಜಯ್ ಮತ್ತಿಕಟ್ಟೆ ಅವರಿಗೆ ಸಾಥ್ ನೀಡಿದರು.
ನಮಸ್ಕಾರ, ನಾನು ವಿಜಯ್ ಮತ್ತಿಕಟ್ಟಿ ಅಂತ, ಧಾರವಾಡದ ನಿವಾಸಿ ಹಾಗೂ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಹಿಂದೆ ಸಾಮಾಜಿಕ ಮಾಧ್ಯಮ ವಿಭಾಗದ ಸಹ ಅಧ್ಯಕ್ಷನಾಗಿ ಹಾಗೂ ಮಾಧ್ಯಮ ವಿಭಾಗದ ಉಪ ಅಧ್ಯಕ್ಷನಾಗಿ ಕೆಲಸ ಮಾಡಿರುತ್ತೇನೆ. ನನಗೆ ಇಲ್ಲಿ ಜೀವಿತ ಎಂಟರ್ಪ್ರೈಸಸ್ ಮಾಡ್ತಾ ಇರುವ ಹಾಗೂ ಅದರ ಮಾಲೀಕರಾದ ದಿಲೀಪ್ ಅವರು ಮಾಡ್ತಾ ಇರುವ ಅತಿ ಸಮಾಜ ಸೇವೆನೇ ಅನ್ಬೋದು. ಇಂದಿನ ಜಗತ್ತಿನಲ್ಲಿ ನಾವು ಸೇವಿಸ್ತಾ ಇರೋ ಆಹಾರ, ಅದರದ ಗುಣಮಟ್ಟ ಹಾಗೂ ಏನು ಸೇವಿಸ್ತಾ ಇದ್ದೀವಲ್ಲ, ಅದು ತುಂಬ ಹಾನಿಕಾರಕವಾಗಿದೆ ಆರೋಗ್ಯಕ್ಕೆ. ಇಂಥ ಪರಿಸ್ಥಿತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಇಟ್ಕೊಂಡು ತುಮಕೂರಿನ ಸಿರಾ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ಇಟ್ಕೊಂಡು ಇಲ್ಲಿನ ಜನಕ್ಕೆಲ್ಲ ಉದ್ಯೋಗ ಕೊಡ್ತಾ ಇದ್ದಾರೆ. ಅದೇ ಥರನಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಆಹಾರ ಕೊಡ್ತಾ ಇದ್ದಾರೆ. ಯಾವುದು ಮನುಷ್ಯನಿಗೆ ಬೇಕೋ ಹಾಗೂ ಅತಿ ಮುಖ್ಯವಾಗಿದೆಯೋ ಆ ಆಹಾರವನ್ನು ಕೊಡ್ತಾ ಇದ್ದಾರೆ. ನಾನು ಈ ಫ್ಯಾಕ್ಟ್ರಿ ಒಳಗಡೆ ಎಲ್ಲ ಹೋದೆ. ಅವರು ಮೇಂಟೈನ್ ಮಾಡ್ತಾ ಇರೋದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸು ತುಂಬ ಚೆನ್ನಾಗಿದೆ. ಹಾಗೆ ಅವ್ರದ್ದು ಅದಕ್ಕಿಂತ ಹೆಚ್ಚಾಗಿ ದಿಲೀಪ್ ಅವರದ ಒಳ್ಳೆಯ ಮನಸ್ಸಿನಿಂದ ಏನು ಮಾಡ್ತಾ ಇದ್ದಾರಲ್ಲ, ಅದರಿಂದ ಆ ಪ್ರಾಡಕ್ಟ್ಗಳಲ್ಲಿ ಕಾಣ್ಬೋದು. ಇದರದ್ದು ಈಗಾಗಲೇ ಜಿನಿ ಎಲ್ಲ ಕಡೆಯಿಂದನೂ ಭಾಳ ಜನಕ್ಕೆ ಗೊತ್ತಾಗಿದೆ, ಪಾಪ್ಯುಲರ್ ಆಗ್ತಾ ಇದೆ. ಸೊ ಈ ಜಿನಿ ಮಾಡ್ತಿರುವ ಎಲ್ಲ ಕಾರ್ಯಗಳಲ್ಲಿ ದೇವರ ಭಗವಂತ ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ, ಒಳ್ಳೆಯದಾಗಲಿ. ಆಮೇಲೆ ಎಷ್ಟೋ ಜನಕ್ಕೆ ಇನ್ನೂ ನಾನು ಏನು ಕೇಳಲ್ಪಟ್ಟೆ ಅಂದರೆ, ದಿಲೀಪ್ ಅವರ ಸಮಾಜ ಸೇವೆ ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಗ್ರಾಮೀಣದಲ್ಲೇ ಇದ್ಕೊಂಡು ಗ್ರಾಮೀಣ ಜನತೆಗೆ. ಹಾಗೂ ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೆ, ಆಮೇಲೆ ಸ್ಕೂಲಿಗೆ ಡೊನೇಷನ್ ಕೊಟ್ಟಿರೋದು ಹಾಗೂ ಎಷ್ಟೋ ಜನರ ವಿದ್ಯಾಭ್ಯಾಸಕ್ಕೆ ಇವರ ಸಹಾಯ ತುಂಬ ಕೊಟ್ಟಿದ್ದಾರೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ಇದೇ ಹಾಗೆ ಮುಂದೆ ಬರಲಿ. ಜೀನಿಗೆ ಇನ್ನೂ ಹೆಚ್ಚಿನ ರಾಷ್ಟ್ರದಲ್ಲಿನೂ ತುಂಬ ಪ್ರಾಮುಖ್ಯತೆ ಬರಲಿ, ಒಳ್ಳೆ ಇದರಲ್ಲಿ ಡೆವಲಪ್ಮೆಂಟ್ ಆಗಲಿ ಅನ್ನ ಹೇಳ್ತಾ ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಇಚ್ಛೆ ಪಡಿಸ್ತೀನಿ. ಏನಂದರೆ, ಗ್ರಾಮೀಣ ಭಾಗದಲ್ಲಿ ಬೆಳೀತಾ ಇರೋ ಆಹಾರ ಸಾಮಗ್ರಿಗಳನ್ನು ನೇರವಾಗಿ ರೈತರಿಂದ ಪಡೆದು ಅಲ್ಲಿಂದ ಪ್ರೊಕ್ಯೂರ್ಮೆಂಟ್ ಸ್ಟಾರ್ಟ್ ಮಾಡೋದು ನನಗೆ ಭಾಳ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಇದರಿಂದ ರೈತರಿಗೂ ಭಾಳ ಅನುಕೂಲ ಆಗುತ್ತೆ. ಯಾವುದೇ ಮಧ್ಯ ವರ್ತರೆ ಮಧ್ಯವರ್ತರು ಇಲ್ಲದೆ ಈ ಆಹಾರ ಸಾಮಗ್ರಿಗಳನ್ನು ಖರೀದಿ ಮಾಡಿ, ಅವರಿಂದ ಖರೀದಿ ಮಾಡಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ಯೂಸ್ ಮಾಡಿ ಜಿನಿ ಪದಾರ್ಥ ಜಿನಿ ಪ್ರಾಡಕ್ಟ್ನ ತಯಾರು ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ, ಭಗವಂತ ಇವ್ರಿಗೆ ಇನ್ನೂ ಹೆಚ್ಚಿನ ಸಾಮರ್ಥ್ಯ, ಸಪೋರ್ಟ್ ಸಿಗಲಿ ಅಂತ ನಾನು ಬೇಡ್ಕೊತೀನಿ. ನಮಸ್ಕಾರ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತೊಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಜೀನಿ ಶುಗರ್ ಆಮ್ಲಾನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.